ಗಾಯ್ಸ್, ನಾನು Ashwini from Mangalore. Welcome back to vlogs of Ashwini Nilesh channel. Guys, ಇವತ್ತಿನ ನನ್ನ ವ್ಲಾಗ್ನಲ್ಲಿ ನಾನು ನಿಮ್ಮನ್ನೆಲ್ಲರನ್ನು ಸಹ ಕದ್ರಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಿದ್ದೇನೆ. ಒಂದು ಸತ್ಯನಾರಾಯಣ ಪೂಜೆ ಕೊಡಲಿಕ್ಕಿತ್ತು, ಹಾಗಾಗಿ ನಾವು ಮನೆಯವರೆಲ್ಲ ಹೋಗ್ತಾ ಇದ್ದೇವೆ. ನಾನು, ನನ್ನ ನಾದಿನಿ, ಮಗು, ಮಗ ಮತ್ತು ಅತ್ತೆ. ಹಸ್ಬೆಂಡ್ ಬರ್ತಾ ಇಲ್ಲ, ಅವರು ಬೇರೆ ಕೆಲಸಕ್ಕೆ ಹೋಗಿದ್ದಾರೆ. ಹಾಗಾಗಿ ಹಾಗೆ ಕದ್ರಿ ದೇವಸ್ಥಾನ ಹೇಗಿದೆ ಮತ್ತು ಅಲ್ಲಿ ಕೆರೆ ಎಲ್ಲ ಉಂಟು, ಸೊ ಅದೆಲ್ಲ ನಿಮಗೆ ತೋರಿಸ್ತೇನೆ. ಈಗ ಲೇಟ್ ಆಯಿತು, 10 ಗಂಟೆ ಆಯಿತು ಆಲ್ರೆಡಿ. ನಾವು ಹೋಗ್ತಾ ಇದ್ದೇವೆ. ಬಾಯ್ ಬಾಯ್, ಬನ್ನಿ ಹೋಗುವ.
ಗಾಯ್ಸ್, ನಾವೀಗ ಹೋಗ್ತಾ ಇದ್ದೇವೆ. ನಾವು ಬಸ್ಸಲ್ಲಿ ಹೋಗುದು ಇವತ್ತು ಕದ್ರಿ ದೇವಸ್ಥಾನಕ್ಕೆ. ನನ್ನ ಮಗನಿಗಂತೂ ಭಾರೀ ಖುಷಿ, ಇಬ್ಬರು ಮಕ್ಕಳಿಗೆ ಸಹ. ಅದರಲ್ಲೂ ಚಿಕ್ಕವನಿಗಂತೂ ಬಸ್ಸಲ್ಲಿ ಹೋದರೂ ಸಹ ಚಿಂತೆ ಇಲ್ಲ ಅವನಿಗೆ, ಆಟೋದಲ್ಲಿ ಹೋದರೂ ಕೂಡ ಚಿಂತೆ ಇಲ್ಲ ಅವನಿಗೆ. ಹೋದರೆ ಆಯ್ತು. ಈಗ ನಾವು ಬಸ್ಸಲ್ಲಿ ಹೋಗ್ತಿದ್ದೇವೆ ಫಸ್ಟಾಗಿ. ಅವನಿಗೆ ನೋಡಿ ತುಂಬ ಖುಷಿ ಆಗ್ತಾ ಉಂಟು. ಅವನಿಗೆ ಹೋಗುದು ಅಂತ ಗೊತ್ತಾಗಿದೆ ಅಲ್ಲ. ಹಾಗೆ ಬಸ್ ಇಳಿದು ನಾವು ಆಟೋಕ್ಕೆ ಹತ್ತಿದ್ವಿ. ಆಟೋದಲ್ಲಿ ಕೂಡ ಹಾಗೆ ನಾವು ಒಟ್ಟಿಗೆ ಕೂತ್ಕೊಂಡಿದ್ದೇವಲ್ಲ ಆಟೋದಲ್ಲಿ, ಹಾಗಾಗಿ ಅವನಿಗೆ ಇನ್ನೂ ಸಹ ಖುಷಿ ಆಯಿತು, ಹೋಗುದು ಅಂತ ಗೊತ್ತಾಯ್ತಲ್ಲ. ಹಾಗಾಗಿ ಬೇಗ ರೀಚ್ ಆಗಬೇಕು ನಮಗೆ ದೇವಸ್ಥಾನಕ್ಕೆ. 11 ಗಂಟೆ ಒಳಗಡೆ
ನಾರಾಯಣ ಪೂಜೆಯ ಚೀಟಿ ಮಾಡಿ ಆಗಬೇಕು. ನಮ್ಮದು ಸೆಕೆಂಡ್ ಬ್ಯಾಚಿದು ಪೂಜೆ ಸಿಕ್ಕಿದ್ದು ನಮಗೆ 10ರಿಂದ 12 ಗಂಟೆದು. ಬೆಳಿಗ್ಗೆ ಫಸ್ಟ್ ಟ್ರಿಪ್ಪಿದು ಆಗಿದೆ ಆಲ್ರೆಡಿ. ಹಾಗಾಗಿ ಇದು ಎಂಟ್ರೆನ್ಸ್ ನೋಡಿ ದೇವಸ್ಥಾನಕ್ಕೆ ಹೋಗುದು. ನಿಮಗೆ ಕಾಣಲಿಕ್ಕೆ ಸಿಗ್ಬೋದು ಇಲ್ಲಿ ಎಷ್ಟು ವೆಹಿಕಲ್ ಉಂಟು ಅಂತ. ಸೊ ತುಂಬ ಜನ ಇದ್ದರು ಸೆಕೆಂಡ್ ಬ್ಯಾಚಿಗೆ ಸತ್ಯನಾರಾಯಣ ಪೂಜೆ ಮಾಡಲಿಕ್ಕೆ. ಸತ್ಯನಾರಾಯಣ ಪೂಜೆಯ ಪ್ರೈಸ್ ಬಂದುಬಿಟ್ಟು 160 ರುಪೀಸ್. ಮತ್ತು ಪ್ರತಿನಿತ್ಯ ಕೂಡ ಆಗ್ತದೆ ಇದು ಪೂಜೆ. ಹಾಗೆಯೇ ಪ್ರತಿನಿತ್ಯ ಅನ್ನ ಸಂತರ್ಪಣೆ ಕೂಡ ಇದೆ. ಇದು ಎಂಟ್ರೆನ್ಸ್, ಚಪ್ಪಲಿಯನ್ನು ಹೊರಗಡೆನಲ್ಲೇ ಇಟ್ಟು ನಾವೀಗ ಹೋಗ್ತಾ ಇದ್ದೇವೆ. ಚೆಕಿಂಗ್ ಎಲ್ಲ ಮಾಡ್ತಾರೆ ನೋಡಿ. ಇಲ್ಲಿ ಹೂವಿನ ಡಿಸೈನ್ ಭಾರಿ ಚಂದ ಇತ್ತು. ಇಲ್ಲಿ ಚೆಕ್ಕಿಂಗ್ ಆದ ನಂತರ ಎಂಟ್ರೆನ್ಸ್ ಒಳಗಡೆ ಹೋಗ್ತೇವೆ. ನೋಡಿ ಹೇಗುಂಟು ಅಂತ. ಒಳಗಡೆ ಹೋಗುವಾಗನೇ ಫುಲ್ ಆಚೆಯಿಂದೆಲ್ಲ ಗ್ರೀನರೀಸ್ ಕಾಣ್ತಾ ಉಂಟು. ಮನಸ್ಸಿಗೆ ಒಂದು ಖುಷಿ ಆಗ್ತದೆ ನೋಡುವಾಗನೇ. ಸೊ ಹೋದ ತಕ್ಷಣ ಕಾಲು ತೊಳೆದು ಒಳಗಡೆ ಹೋದ್ವಿ. ಫಸ್ಟ್ ಗಣಪತಿ ದೇವರ ಮಂದಿರ ಉಂಟು, ಗಣಪತಿ ದೇವಸ್ಥಾನ. ಅಲ್ಲಿ ಹೋಗಿ ಗಣಪತಿ ದೇವರ ದರ್ಶನ ಮಾಡಿ ನಂತರ ನಾವು ಹೋದ್ವಿ. ಹಾಗೆಯೇ ಚಿಕ್ಕ ಮಕ್ಕಳನ್ನು ಕರ್ಕೊಂಡು ಬರೋದಾದರೆ ಫೀಡಿಂಗಿಗೆ ಕೂಡ ಅಲ್ಲಿ ವ್ಯವಸ್ಥೆ ಉಂಟು. ನೋಡಿ, ಇದು ಅನ್ನ ಛತ್ರ ಫಸ್ಟಿಗೆ ಸಿಗುದು. ನಂತರ ಇಲ್ಲಿ ಮಂಜುಶ್ರೀ ಅಂತ ಬರೆದಿದ್ದಾರಲ್ಲ, ಆ ಹಾಲಲ್ಲಿ ನಿಮಗೆ ಮಕ್ಕಳಿಗೆ ಫೀಡ್ ಮಾಡಲಿಕ್ಕೆ ಅದೆಲ್ಲ ವ್ಯವಸ್ಥೆ ಉಂಟು.
ನಂತರ ಇಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಗುಡಿ ಉಂಟು, ಅಲ್ಲಿ ಕೂಡ ದರ್ಶನ ಆಯಿತು.
ನಂತರ ನಮಗೆ ಈಗ ಕೆರೆಗಳಿಗೆ ಹೋಗಬೇಕಿತ್ತು, ಹಾಗಾಗಿ ಅಲ್ಲೇ ಉಂಟು ತೀರ್ಥ ಕೆರೆಗಳು. ಆದರೆ ಅಲ್ಲಿ ಬಾಗಿಲು ಹಾಕಿದ್ರು. ಹಾಗಾಗಿ ನಾವು ದೇವಸ್ಥಾನದ ಎಂಟ್ರೆನ್ಸಿಂದ ಅಲ್ಲಿ ಮೇಲೆ ಸ್ಟೆಪ್ ಉಂಟು, ಅಲ್ಲಿಂದ ಹೋಗುವ ಅಂತ ಎದುರು ಹೋಗ್ತಾ ಇದ್ವಿ. ಈಚೆ ಕಡೆಯಿಂದ ದೇವಸ್ಥಾನದ ಎಂಟ್ರೆನ್ಸ್ ಮುಖ್ಯ ದ್ವಾರ ಉಂಟಲ್ಲ, ಅಲ್ಲಿಗೆ ಹೋಗಲಿಕ್ಕೆ. ಈ ಕಲಶ ಸ್ನಾನ ಮಾಡುವವರು ಆ ಕೆರೆಗಳಲ್ಲಿ ಸ್ನಾನ ಮಾಡಿ, 9 ಕೆರೆ ಉಂಟು, ಅದರಲ್ಲಿ ಒಂದು ಕೆರೆಗೆ ಹೋಗಲಿಕ್ಕಿಲ್ಲ, ಬಾಕಿ ಕೆರೆಗಳಲ್ಲಿ ಸ್ನಾನ ಮಾಡ್ಬೋದು. ಅಲ್ಲಿ ಸ್ನಾನ ಮಾಡಿ ಇಲ್ಲಿ ಎದುರು ನಿಂತರೆ
ನಮಗೆ ಕಲಶ ಸ್ನಾನ ಮಾಡಿಸ್ತಾರೆ. ಹಾಗೆಯೇ ನೋಡಿ, ಇಲ್ಲಿ ಎದುರು ಎಂಟ್ರೆನ್ಸ್ ದೇವಸ್ಥಾನದ. ಈಗ ಅಲ್ಲಿ ಬಾಗಿಲು ಹಾಕಿದ್ದಾರೆ. ನಾವೆಲ್ಲ ಹೋಗಿ ಬಂದ್ವಿ ಫಸ್ಟಿಗೆನೆ. ಇದಕ್ಕೆ ಕೊಡಿಮರ ಅಂತ ಹೇಳ್ತೇವೆ. ನಂತರ ನೋಡಿ, ಇಲ್ಲಿ ಸ್ಟೆಪ್ ಕಾಣ್ತದಲ್ಲ, ಇಲ್ಲಿಂದ ಮೇಲೆ ಹತ್ತಿದ್ರೆ ಕೆರೆಗಳಿಗೆ ಹೋಗುವ ಜಾಗ. ನೋಡಿ, ಇದು ಗೋಮುಖ ಗಣಪತಿ ದೇವಸ್ಥಾನ ಅಂತ ಹೇಳ್ತೇವೆ ಇದಕ್ಕೆ. ಗೋಮುಖ ಯಾಕೆ ಹೆಸರು ಅಂದರೆ, ನೋಡಿ ಗೋವಿನ ಮುಖ ಉಂಟಲ್ಲಿ, ಅಲ್ಲಿಂದ ಭಗೀರಥಿ ತೀರ್ಥ ಅಂದರೆ ಕಾಶಿಯಿಂದ ನೀರು ಬರುದು ಅಂತ ಹೇಳ್ತಾರೆ. ಇದು ತುಂಬ ಪವಿತ್ರವಾದ ಜಲ. ಇದನ್ನು ಪ್ರೋಕ್ಷಣೆ ಮಾಡಿ ಕುಡಿತಾರೆ. ಹಾಗೆಯೇ ತುಂಬ ಜನ ಬಾಟಲಲ್ಲೆಲ್ಲ ತಕೊಂಡು ಹೋಗ್ತಾರೆ ಈ ತೀರ್ಥವನ್ನು. ಇದನ್ನು ನಾವು ಕಲಶ ಅಥವಾ ಚೊಂಬಿನಿಂದ ಹಾಗೆ ತುಂಬಿಸಿ ನಾವು ಮೇಲೆ ಶಿವಲಿಂಗ ಉಂಟಲ್ಲಿ, ಆ ಶಿವಲಿಂಗಕ್ಕೆ ಅರ್ಪಿಸ್ತೇವೆ ಆ ನೀರನ್ನು. ಹಾಗೆಯೇ ಇಲ್ಲಿ ಸ್ನಾನ ಮಾಡಲಿಕ್ಕಿಲ್ಲ, ಸಾಬೂನು ಹಚ್ಚಿ ಖಾಲಿ ತೀರ್ಥ ಕುಡಿಬಹುದು. ಇಲ್ಲಿ ಕೂಡ ಹಾಗೆಯೇ ನಮಗೆ ಜಾಸ್ತಿ ಬೊಬ್ಬೆ ಹಾಕಿ ಧುಮುಕ್ಲಿಕ್ಕೆಲ್ಲ ಇಲ್ಲ, ತುಂಬ ಸೈಲೆಂಟಾಗಿ ಇರಬೇಕು. ಅಲ್ಲಿ ನೋಡುವವರು ಕೂಡ ಇರ್ತಾರೆ. ಅಲ್ಲಿ ಇನ್ಸ್ಟ್ರಕ್ಷನ್ಸ್ ಫಲಕ ಕೂಡ ಹಾಕಿದ್ದಾರೆ, ಅದನ್ನು ನೋಡಿ ನಾವು ಅದನ್ನು ಪಾಲಿಸಬೇಕು. ಹಾಗೆಯೇ ನೋಡಿ ಗಾಯ್ಸ್, ಕೆರೆ ಇದೊಂದು ದೊಡ್ಡ ಕೆರೆ, ಬಾಕಿ ಎಲ್ಲ ಸಣ್ಣ ಸಣ್ಣ ಕೆರೆ. ನೋಡಿ, ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಹಾಕಿದ್ದಾರೆ ಎಷ್ಟು ಗಂಟೆ ತನಕ ಅಂತ ಎಲ್ಲ. ನೀವು ಈಚೆ ಬಂದರೆ ಕದ್ರಿ ದೇವಸ್ಥಾನಕ್ಕೆ ಒಮ್ಮೆ ಬನ್ನಿ, ತುಂಬ ಖುಷಿ ಆಗ್ತದೆ ಇಲ್ಲಿ ಬರುವಾಗ. ಪವಿತ್ರವಾದ ಜಲ ಅಂತಲೇ ಹೇಳಬಹುದು. ನಮ್ಮ ಪಾಪ ಎಲ್ಲ ಈ ಕೆರೆಯಲ್ಲಿ ಸ್ನಾನ ಮಾಡಿ ಪರಿಹಾರ ಆಗ್ತದೆ ಅಂತ ಕೂಡ ಹೇಳ್ತಾರೆ. ನನ್ನ ಮಗ ನೋಡಿ ಅಲ್ಲೇ ಕೂತು ಆಟ ಆಡ್ತಾ ಇದ್ದಾನೆ. ಅಂದರೆ ಅಲ್ಲಿ ಧುಮುಕಿ ಎಲ್ಲ ಆಟ ಆಡಲಿಕ್ಕಿಲ್ಲ, ಒಳಗಡೆ ಹೋಗ್ತಾರೆ. ನನ್ನ ಮಗ ಚಿಕ್ಕದಲ್ಲ, ಹಾಗೆ ನಾವು ಹೋಗಲಿಲ್ಲ. ಅಲ್ಲೇ ಸ್ವಲ್ಪ ಕೂತ್ಕೊಂಡು ನೀರಲ್ಲೆಲ್ಲ ಇದು ಮಾಡ್ತಾ ಇದ್ವಿ ಸ್ವಲ್ಪ. ನೋಡಿ, ನನ್ನ ಚಿಕ್ಕ ಮಗುವಿಗೆ ಭಾರೀ ಖುಷಿ ಆಯಿತು. ಅವ್ನು ಫಸ್ಟ್ ಟೈಮ್ ಈ ಥರ ನೀರೆಲ್ಲ ಮುಟ್ಟುವುದು. ದೇವಸ್ಥಾನ ಆದಿದ್ದರಿಂದ ಸ್ವಲ್ಪ ಬಿಟ್ವಿ ನಾವು. ನಾವು ಕೂಡ ಈಗ ಶಿವಲಿಂಗಕ್ಕೆ ನೀರು ಹಾಕಲಿಕ್ಕೆ ಅಂತ, ತೀರ್ಥ ಹಾಕಲಿಕ್ಕೆ ಅಂತ ಕಲಶದಲ್ಲಿ ನೀರನ್ನು ತಕೊಂಡು ಹೋಗ್ತಾ ಇದ್ದೇವೆ. ಅಲ್ಲಿ ಮೇಲೆ ಚಿತ್ರೀಕರಣ ಮಾಡಲಿಕ್ಕಿಲ್ಲ, ವಿಡಿಯೋ ಶೂಟಿಂಗ್ ಮಾಡಲಿಕ್ಕಿಲ್ಲ. ಚಂದ್ರಮೌಳಿ ದೇವಸ್ಥಾನ ಅದು, ಮಂದಿರ, ಶಿವಲಿಂಗ ಉಂಟು. ಹಾಗಾಗಿ ನಾನು ಅಲ್ಲಿದ್ದು ಶೂಟ್ ಮಾಡಲಿಲ್ಲ, ಜಸ್ಟ್ ಹೇಳ್ತಾ ಇದ್ದೇನೆ. ಈಚೆ ಬಂದರೆ ಇಲ್ಲೇ ಚೆಂಬಿರ್ತದೆ, ಅದರಲ್ಲಿ ನೀವು ಕೂಡ ನೀರು ತಕೊಂಡು ಮೇಲೆ ತಕೊಂಡೋಗಿ ಶಿವಲಿಂಗಕ್ಕೆ ಅರ್ಪಿಸಿ. ನನ್ನ ಮಗ ಬಿಸಿಲಿದ್ದರೂ ಕೂಡ ತುಂಬ ಖುಷಿಯಿಂದ ಇರ್ತಾನೆ. ಅವನಿಗೆ ನಿದ್ದೆನೇ ಇರಲಿಲ್ಲ ಆ ದಿನ ಫುಲ್. ರಿಟರ್ನ್ ನಾವು ಮನೆಗೆ ಹೋಗುವಾಗ ಮಲಗಿದ ಅವನು, ಆಟೋದಲ್ಲಿ ಮಲಗಿದ್ದು. ಸೊ ಇದು ಮೇಲ್ಗಡೆಯಿಂದ ಈ ಥರ ಕಾಣ್ತದೆ ವ್ಯೂಸ್ ಎಲ್ಲ. ನಂತರ ನಾವು ಅನ್ನಛತ್ರಕ್ಕೆ ಹೋದ್ವಿ. ಕೂಪನ್ ಕೊಡ್ತಾರೆ, ಆ ಕೂಪನ್ ತಕೊಂಡು ಅನ್ನಛತ್ರಕ್ಕೆ ಹೋಗ್ಬೋದು. ವೈಟ್ ರೈಸ್ ಮತ್ತು ಒಂದು ಸಾಂಬಾರು, ಪಲ್ಯ, ಉಪ್ಪಿನಕಾಯಿ, ಹಾಗೆಯೇ ಪಾಯಸ ಮಾಡಿದರು. ಜಾಸ್ತಿಯಾಗಿ ಗೋಧಿ ನುಚ್ಚಿನ ಪಾಯಸ ಮಾಡೋದು, ಇವತ್ತು
ಅಕ್ಕಿ ಪಾಯಸ ಮಾಡಿದ್ರು, ಅದನ್ನು ತುಂಬಾ ಚೆನ್ನಾಗಿತ್ತು.
ಇಲ್ಲಿಗೆ ವ್ಲಾಗ್ ಮುಗಿಸುವ ಸಮಯ ಬಂತು. Thank you so much guys.